ಇಲ್ಲಿ ಬಾತ್ ನೋಡ್ರಿ ಗಣಪತಿ ರೀ, ಮುಂಬೈದಿಂದ ಗಣಪತಿ ಇದೆ ಏನ್ರಿ ಇದ. ಏನ ಎಲ್ಲ ಡಾಲ್ಬಿದ್ ಕೆಲಸ ನಡೀತ್ರಿ. ಮತ್ತೆ ವ್ಯಾನಿಗೆ ಒಂದೊಂದು ನೋಡಿ ಒಂದೊಂದು ನೋಡ್ತಿರ್ಲ, ಇದ್ರ ಒಂದ ಐವತ್ತು ಸಾವಿರ ರೂಪಾಯಿ ಒಂದಿದ್ರಿ. ಒಳಗಿನ ಸೌಂಡ್ ಉಳಿದಾವ ನೋಡ್ರಿ ಅವೆಲ್ಲ ರೀ. ಅವೆಲ್ಲದ್ರ ರೀ ಟೋಟಲ್ ನಲ್ವತ್ತು ಲಕ್ಷ ರೂಪಾಯಿ ಇದಾವ ಅಂತಾರೆ. ಈಗಲ್ದ್ರ ಪೂಜೆ ಮಾಡ್ತಾರ್ರಿ. ಜೈ ಸಿ ಆರ್ ಎಂ ಎಲ್ಲರಿಗೂ. ಇವಾಗ ಎಲ್ರಿ ಮಧ್ಯಾಹ್ನ ಎರಡು ಗಂಟೆ ಆಗೈತ್ರಿ. ಈಗ ಇಲ್ಲದ್ರ ನಾ ಸದಲ್ಗಾಗ ಹೊಂಟ್ಯಾನ್ರಿ. ನಾ ಒಬ್ಬ ಹೊಂಟಿಲ್ರಿ, ನಾ ಮತ್ತು ಪಕ್ಕದಾದ ಮತ್ತು ಪ್ರಶಾಂತ್ ನಾಯಕ್ ಅದಾರ ನೋಡ್ರಿ ನನ್ನ ದೋಸ್ತ್, ಅವರು ಬರತ್ತಾರ್ರಿ. ಸದಲ್ಗಾಗ ಯಾಕಂದ್ರ ರೀ ಸದಲ್ಗಾದಾಗ ಇವತ್ತ ಗಣಪತಿ ಆಗಮನ, ಸದಲ್ಗಾದ ಮೇನ್ ಗಣಪತಿ ಆಗಮನ ಐತ್ರಿ. ಅದಕ್ಕಿಲ್ದ್ರ ಅಲ್ಲಿನ ದೋಸ್ತರು ಇದಾರ್ರಿ ಕೆಲವೊಂದ್ ಜನ, ಅವ್ರ ನಂಗೆ ಇನ್ವೈಟ್ ಮಾಡಿದಾರಿ ಬಾ ಅಂತ. ಹೋಗೊಂಡ್ರಿ ಆತ ಒಂದ್ ಸ್ಪೆಷಲ್ ವಿಡಿಯೋ ಮಾಡ್ರಿ ಗಣಪತಿ ಮತ್ತೊಂದು ಇದೊಂದು ಮಾಡ್ರಿ, ಡೈರೆಕ್ಟ್ ಗಣಪತಿ ಬರೋದೊಂದು ಮಾಡ್ತಾನಂತಾರೆ. ನಮ್ಗೆ ಗಣಪತಿ ಬರ್ತೈತಿ ನೋಡ್ರಿ, ಅದು ಐದು ದಿವಸಕ್ಕೂ ಫುಲ್ ಗ್ರ್ಯಾಂಡ್ ಏನೈತಿ ಫುಲ್ ಎಲ್ಲ ತೋರ್ಸಾನಂತಾರೆ ನಿಮ್ಗೆ. ಈಗ ಇಲ್ಲದ್ರ ಹೊಂಟಿದಾವ್ರಿ. ಮತ್ತು ಅನ್ನಗಳು ಬಂದಾರ್ರಿ ಪ್ರಶಾಂತಣ್ಣ ಮತ್ತು ನಮ್ಮ ಅಣ್ಣ ಭೀ ತಯಾರಾಗಿದಾರು. ಇಲ್ದ್ರ ಗಾಡಿ ಏನು ಕಮ್ಮಿ ಐತ್ರಿ, ಏನಿರ್ಲಿ ಅದಕ್ಕೆ ಒಂದು ಐವತ್ತು ರೂಪಾಯಿ ಎಣ್ಣೆ ಹಾಕೊಂಡು ಐತ್ರಿ. ಆದ್ರೂ ಮತ್ತೆಲ್ಲ ನಡು ಬಂದು ಬಿಡೋದು ಬೇಡ ಅಂತ. ಈಗ ಮಾಂಜ್ರಿ ಹೊಂಡ್ರಿ, ಮಾಂಜ್ರಿ ಹೋಗಿ ಅನ್ನ ಒಂದು ಜಾಗಿನ ತೊಗೊಂಡ್ರಿ, ಜಾಕೆಟ್ ಒಂದು ಇದ್ರಿ ಇಲ್ಲಿ ಜಾಕೆಟ್ ತೊಗೊಂಡ್ರಿ ಆತ. ಈಗ ಇಲ್ಲದ್ರ ಸದಲ್ಗಾಗ ಬಂದವ್ರಿ. ಈಗ ನೋಡ್ತಿರ್ಲೆ ಇದೆ ಸದಲ್ಗ. ಮತ್ತು ಅಲ್ಲಿಂದ ಡಾಲ್ಬಿ ತರತಾರ ನೋಡ್ರಿ ಅಲ್ಲಿ. ಆ ಕಡೆಯಿಂದ ಅಲ್ಲಿ ಕಾಣಿಸ್ಕಿದೇನಿಲ್ರಿ ನೋಡಿ, ಟ್ರಾಕ್ಟರ್ ಐತೆ ನೋಡ್ರಿ ಮುಂದೆ. ಅಲ್ಲಿಂದ ಡಾಲ್ಬಿ ಬರ್ಕಿದ್ರಿ. ಇನ್ನು ಗಣಪತಿ ಬರೋದೈತಿ ಆ ಕಡೆಯಿಂದ. ಇವ್ರದ್ದೆಲ್ಲ ಗಣಪತಿ ಮುಂಬೈಯಿಂದ ಬರ್ತಿದ್ರಿ, ಬರಕೈತಿ. ಅಷ್ಟು ತನಕ ಇನ್ನ ಟೈಮ್ ಐತ್ರಿ, ಅಷ್ಟು ತನಕ ಚಾ ಕುಡ್ರಿ ಆತ. ಇಲ್ಲೆಲ್ಲ ಹುಡುಗರು ಬಂದಾರ್ರಿ. ಇಲ್ಲಿ ಅವ್ರ ಇಲ್ಲಿ ಯಾರು ನೋಡ್ರಿ ಎಲ್ಲ ಅನ್ನವು.
ಚಾ ಕುಡಿಲ್ರಿ ನಾ ಆಟ ಆದ್ರೆ ಬಿ ಚಾ ಕುಡಿಸ್ತಾರ ಇವ್ರ.
ಏನೇ ಇಲ್ಲದ್ರ ಗಣಪತಿ ಬರಕ್ಕೆ ಟೈಮ್ ಐತ್ರಿ. ಈಗ ಡಾಲ್ಬಿ ತೊಗೊಂಬಂದ ನೋಡ್ರಿ ಮೇನ್ ಇಲ್ಲಿ ಐತಿ ನೋಡ್ರಿ. ಮತ್ತೆ ಇಲ್ಲದ್ರ ಈಗ ಬರ್ಕತ್ತಿದ್ರಲ್ಲ ಅವಾಗ ಇಲ್ಲದ್ರ ಅನ್ನ ಅಂತ ಅಲ್ಲಿ ಸ್ಟಾರ್ಟ್ ನೋಡೋದ್ರಲ್ಲಿ ಹಂಗಾಗೈತಿ ಪೂರಾ. ಅದ ಮೊನ್ನೆ ಆಕ್ಸಿಡೆಂಟ್ ಆಗೋಣ ಗಾಡಿದ ಮುಂದೆ ಗಾಲಿ ಗಾಲಿ ಮೇಲೆ ನಿಂತಿರ್ತಿದ್ಲಿ, ಅದು ಇತ್ತಿದ್ರಲ್ಲ ಅದ ಸಲ ಇಲ್ಲಿ ನೋಡಿ ಪೂರಾ ಎಲ್ಲ ರಾಡ್ ಆಗಿದ್ರಿ ಪೂರಾ ಎಲ್ಲ.
ಏ ಬಾಬಾ
ಇನ್ನ ಗಣಪತಿ ಬಂದಿಲ್ರಿ, ಅದಕ್ಕೆ ಇಲ್ಲದ್ರ ಇಲ್ಲಿ ಮೆಕ್ಕೆಜೋನ ಮಾರತಾರು, ಮೆಕ್ಕೆಜೋನ ಇದನ್ರಿ ಅಂತ ಬಿಸಿ ಬಿಸಿ. ಮತ್ತೆ ಇಲ್ದ್ರ ಅನ್ನ ಇಲ್ದ್ರ ಮೊನ್ನೆ ಹೋಗಿರ್ಲಕ್ರಿ, ಅದು ದಂಡವ ಹೋಗಿರ್ರಿ. ಮೆಕ್ಕೆಜೋನಿ ವಿಡಿಯೋ ಕಿರಣ ಫುಲ್ ವೈರಲ್ ಆಗಿತ್ರಿ ವಿಡಿಯೋ. ಅದಕ್ಕೆ ಮತ್ತೊಮ್ಮೆ ಮತ್ತೊಂದು ಕ್ಲಿಪ್. ಹಾನ ಏ ನೀವ್ರಿ ಬಂದ್ರಿ ಅಣ್ಣ, ಬರತ್ತೀರಿ ಅಣ್ಣ ವಿಡಿಯೋದಾಗ. ಮೂರು ಅಣ್ಣ ಮೂರು ಕೊಡ್ರಿ ಅಣ್ಣ ಇಲ್ಲಿ.
ಏ ಆ ಆಯೋ ಕುಡಪಲ್ಲ
ಹಾಂ ಹಾಂ ಬಸ್ ಲೇಟ್ ಆಗಿತ್ತು ಅನ್ಕರ್ಲಕ್ರಿ, ಕೊಡ್ರಿ ಅವ್ರಿಗೆ. ಹಾಂ ಕೊಡ್ರಿ ಕೊಡ್ರಿ. ಯಾವ ಊರಿ ಅಣ್ಣ?
ಇದೇ ಊರ್ರಿ.
ಸದಲ್ಗದವ್ರಿ. ಹಾಂ ಮೂರು ಕೊಡ್ರಿ ಅಣ್ಣ. ಮೆಕ್ಕೆ ರೆಡಿ ಐತ್ರಿ, ಹಿಂಗೆ ತಿನ್ನೋಣ್ರಿ ಅಂತ. ಅಣ್ಣ ತಿನ್ಲ ಹೆಂಗೈತಿ? ಮಸ್ತ್ ಹೆಂಗೈತೆ ಹೇಳ್ರಿ ರಿಯಾಲಿಟಿ ಹೆಂಗಿದೆ ನಾನು ಹೇಳ್ರಿ. ಇವಿಲ್ದಿದ್ರ ಮನ್ಯಾಗ ಅನ್ನಗಳ ಮನ್ಯಾಗ ಒಂದು ಕಮ್ಮಿ ಕಮ್ಮಿ ಚೀಲ್ ಚೀಲ್ ತುಂಬಿ ತುಂಬಿ ಇದಿರ್ಬೇಕು. ಆದ್ರೆ ಇಲ್ಲಿ ಬರೋಣ ತಿನ್ನೋಂಗ ಅನ್ಸ್ಕೈತಿ. ಮನ್ಯಾಗ ಬೇಡ ಮಾಡ್ತಾರ ಕರಿ ತಿನ್ನೋಂಗ ಅನ್ಸುಲ್ಲ ಅಲ್ಲ ಅಣ್ಣ. ಹೊರಗೆ ಬರೋಣ ಬೇಕಾದಿತ್ತು ಅದು, ಮತ್ತೆ ಒಂದೊಂದು ಬೇಕಾದ.
ಅರ್ಧ ನಡಿಯಲ್ರಿ. ಈಗೆಲ್ಲ ಸ್ವೀಟ್ ಕಾರ್ನ್ ಎಲ್ಲ ತಿಂದ್ರಿ. ಟೈಮ್ ಇಲ್ದ್ರ ಆರು ಹದಿನೈದೆಲ್ಲ ಆಗೈತಿ. ಅಣ್ಣ ಇನ್ನ ತನಕ ಗಣಪತಿ ಬಂದಿಲ್ರಿ. ಇನ್ನ ನಾಲ್ಕು ಗಂಟೆ ಸ್ಟಾರ್ಟ್ ಆಗ್ಬೇಕಿತ್ರಿ, ಸ್ವಲ್ಪ ಲೇಟ್ ಆಗೈತಿ. ಮತ್ತೆ ಇಲ್ಲಿ ಅನ್ನ ನೋಡ್ತಿರ್ಲಿ, ಅನ್ನ ಎಟ್ಟು ಒಬ್ರು ನೋಡ್ರಲ್ಲ ಇಲ್ಲಿ ನೋಡ್ರಿ. ನಾ ಅಣ್ಣನ ಹೆಗಲಿಗೆ ಆಗಲ್ಲ, ಹೆಗಲಿಗೆ ಹತ್ತಲ್ಲ, ಅದಕ್ಕೆ ಅದಕ್ಕಂದ್ರೆ ಒಬ್ರು ಇದಾರ್ರಿ ಅಣ್ಣ.
ಆಯ್ತ್ರಿ.
ನೋಡ ಹೆಂಗಂಟು ಅಮಿತಾಬ್ ಬಚ್ಚನ್ ಇಲ್ಲ ನಮ್ಮ ಸುದೀಪ, ಸುದೀಪ್ ಸರ್ ನೋಡ್ದಂಗ
ವಿಡಿಯೋದಾಗ ವಿಡಿಯೋದಾಗ ಗೊತ್ತಾಗಲ್ರಿ, ರಿಯಲ್ದಾಗ ನೋಡಕ
ರಿಯಲ್. ಇಲ್ಲಿ ನೋಡ್ರಿಲ್ಲ, ನಾನು ನಿಮ್ಗೆ ಇದು ಭುಜಕ್ಕೆ ಬರ್ಕೆ ನನ್ನ ನಂದ ಆಯ್ತಲ್ರಿ. ನಾವು ಒನ್ ಸಿಕ್ಸ್ಟಿ ಏಯ್ಟ್ ಅದನ್ ಅನ್ನ ಇದು ಸೆವೆಂಟಿ ಟು ಸೆವೆಂಟಿ ತ್ರೀ ಇದ್ರಬೇಕು ನೀವು.
ಏನ್ರಿ?
ನಿಮ್ಮದ ಹಾಂ
ಹೇಳ್ರಿ. ಸಿಕ್ಸ್ ಪಾಯಿಂಟ್ ಒನ್ ಐತಿ ನೋಡ್ರಿ.
ಇಲ್ರಿ, one sixty eight one sixty eight ನನ್ನ ಐತೆ ಅಲ್ಲ, ಒನ್ ಒನ್ ಏಯ್ಟಿ ಮ್ಯಾಗ ಐತ್ರಿ.
ಅಂದ್ರೆ ಹೆಲ್ತ್ಲಾಗ ಒನ್ ಏಯ್ಟಿ ಮ್ಯಾಗ ಒನ್ ಏಯ್ಟಿ ಮ್ಯಾಗ ಐತ್ರಿ.
ಅನ್ನ ಬೆಂಕಿ ಇದಾರ್ರಿ. ಇಲ್ಲ ಮುಂದೆ ಗಣಪತಿ ಅದಾರಿ ಐತ್ರಿ ಇಲ್ಲಿ ಮೇನ್ ಗಣಪತಿ. ಇನ್ನ ಬರ್ಲೈತಲ್ಲ, ನಾನು ಅವ್ರ ನಡ್ಕೋತ ನೋಡ್ಕೊಂಡ್ಯಾರ. ಬತ್ ನೋಡಿ ಗಣಪತಿ ಇಲ್ಲಿ, ಬತ್ ನೋಡ್ರಿ ಗಣಪತಿ ರೀ ಸದಲ್ಗಾದ ಮೇನ್ ಐತಿ ನೋಡಿ ಪಚ್ಚ ಏನ್ರಿ ಅಣ್ಣ. ಎಟ್ ಲೇಟ್ ಲೇಟ್ ಐತ್ಲಕ್ರಿ, ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಗ್ಬೇಕಿತ್ರಿ. ಯಾ ನಿಮ್ಮ ಕಡ್ರಿ ಅಣ್ಣ ಗಣಪತಿ ಬೆಂಕಿ ಐತ್ರಿಲ್ಲ. ಹಾಂ ಹಾಂ ರೀ, ಮುಂಬೈದಿಂದ ಗಣಪತಿ ಇದೆ ಏನ್ರಿ ಇದ ಗಾಡಿ ಹೋಗಿ ಬರ್ಕೋರಿ ಯಾರು ಹಾಕ್ಯಾರ್ರಿ. ಬಾಯ್ ರಿಸ್ಕ್ ಅಣ್ಣ ನೋಡಲ್ರಿ, ವಿಡಿಯೋ ಸಲ ರಿಸ್ಕ್. ಇಲ್ಲ ಡಾಲ್ಬಿ ಹೋಗಿ ಎಲ್ಲ ಪೂರಾ ತಯಾರಾಯ್ತ್ರಿ. ಮತ್ತು ನಮ್ಮ ಗಣಪತಿನೂ ಬತ್ತು, ಗಣಪತಿ ತೋರಿಸ್ತಾನೆ ಅಲ್ರಿ. ಈಗ ತೋರ್ಸೇನಿ ನಿಮ್ಮ ನೋಡ್ ಇನ್ನೊಮ್ಮೆ ನೋಡ್ರಿ. ಇನ್ನ ಕವರ್ ತೆಗ್ದಿಲ್ರಿ, ಮಳೆ ಎಲ್ಲ ಬರ್ಕಿದ್ರಲ್ಲ ಅದ್ರ ಸಲುವಾಗಿ ಕವರ್ ಹಾಕಿದಾರು. ಮತ್ತು ಹುಡುಗರು ನಮ್ಮ ವಿಡಿಯೋ ನೋಡ್ತಾರೆ ನೋಡ್ರಿ. ಏನೇ ಎಲ್ಲ ಡಾಲ್ಬಿದ್ ಕೆಲಸ ನಡೀತ್ರಿ, ಆಪ್ರೇಟ್ ಮಾಡೋದೆಲ್ಲ ಜಾಯಿಂಟ್ ಮಾಡ್ಕೋರು ಎಲ್ಲ ಮಾಡ್ಕೊ ನೋಡ್ರಿ ಅಣ್ಣ. ಇನ್ನ ಇದೆಲ್ಲ ಜಾಯಿಂಟ್ ಮಾಡಿ ಮತ್ತೆ ಮ್ಯಾಗ ಹೋಗ್ಬೇಕ್ರಿ, ಅವಾಗ ಐತಿ ಸ್ಟಾರ್ಟ್. ಮಂದಿ ಫುಲ್ ಕುಡಿದ್ರಿ ಈಗ, ಇನ್ನ ಬರ್ತಿದ್ರಿ ಮಂದಿ. ಹಾಂ ಪಬ್ಲಿಕ್ ಪಬ್ಲಿಕ್ ಹುಲಿಗಳು ನೋಡಲ್ರಿ, ಶರ್ಟ್ ಹಾಕೊಂಡ್ ತಯಾರಾಗಿದಾರು ಕುಣಿ ಸಲುವಾಗಿ. ಮತ್ತೆ ವ್ಯಾನಿಗೆ ಒಂದೊಂದು ನೋಡಿ ಒಂದೊಂದು ನೋಡ್ತಿರ್ಲ, ಇಲ್ರಿ ಒಂದ ಐವತ್ತು ಸಾವಿರ ರೂಪಾಯಿ ಒಂದಿದ್ರಿ. ನೋಡ್ಲಿ ಎಷ್ಟು ಅದಾವ್ರಿ ವ್ಯಾನ್ ಒಂದು ಹತ್ತು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಹನ್ನೆರಡು ಅದಾವ್ರಿ. ಒಂದಕ್ಕೆ ಐವತ್ತು ಸಾವಿರ ಅಂದ್ರೆ ಆರು ಲಕ್ಷ ರೂಪಾಯಿ ಐತಿ. ಮತ್ತು ಒಳಗಿನ ಯಾರು ಸೌಂಡ್ ಉಳಿದಾವ ನೋಡ್ರಿ ಅವೆಲ್ಲ ರೀ, ಅವೆಲ್ಲದ್ರ ರೀ ಟೋಟಲ್ ನಲ್ವತ್ತು ಲಕ್ಷ ರೂಪಾಯಿ ಇದಾವ ಅಂತಾರೆ. ಪಟ್ಟಿ ಎಷ್ಟು ಹೇಳಿದ್ರಿ, ಪಟ್ಟಿದ ಏನು ನೆನಪಿಲ್ಲ. ಅದನ್ನ ಬಿಟ್ರೆ ಅವೇನು ಮ್ಯಾಲೆ ನೋಡ್ತಿರ್ಲಿ ಅವು ಇವತ್ತನ್ರಿ, ಅವು ಮೇನ್ ಲೇಸರ್ ಇದಾವ್ರಿ ಅತ್ತಾರಿ. ಅವು ಇಲ್ದಿದ್ರೆ ರೀ ಎರಡು ಲಕ್ಷ ರೂಪಾಯಿ ಒಂದೊಂದು ನೋಡ್ರಿ ಅಂಥವು ನಾಲ್ಕು ಇದಾವ್ರಿ. ಪೂರಾ ಟೋಟಲ್ ಒಂದು ಕೋಟಿ ರೂಪಾಯಿ ತನಕ ಸಹಜ ಅಂದಿರ್ಬೇಕು. ಇಲ್ಲೆಲ್ಲ ಜಾಯಿನ್ ಮಾಡ್ಕಾರಿ, ಏನಾರ ಎಲ್ಲ ತಯಾರು ಮಾಡ್ಕಾರು. ಅಲ್ಲಿ ಆಪ್ರೇಟರ್ ಮಾ ಆಪ್ರೇಟ್ ಮಾಡತ್ತಾರ ಹೆಚ್ಚು ಕಡೆ, ಅಲ್ಲಿ ಹೋಗೋಣಂತ ನಡಿ ಹುಲಿ ನಡಿ. ಇಲ್ಲ ಆಪ್ರೇಟಿಂಗ್ ಇಲ್ಲಿ ಮ್ಯಾಮ್ ಮಾಡತ್ತಾರ ನೋಡ್ರಿ. ಒಂದ್ ನಿಮಿಷ ಹೋಗ್ ಹೋಲಿ ಜರ ಸೈಡ್ ಕೊಡ್ರಿ. ಏ ಬಂದೆ ಹೋಲಿ, ನೀ ಬಂದೀನಿ. ಎಲ್ಲ ಆಪ್ರೇಟಿಂಗ್ ಮಾಡತ್ತಾರ ನೋಡ್ರಿ. ಈಗಿಲ್ಲ ಗಣಪತಿ ಎಲ್ಲ ತಯಾರು ಮಾಡ್ತಾರ ನೋಡ್ರಿ. ಪೂರಾ ಎಲ್ಲ ಹಾರ ಮತ್ತು ಶಾಲ ಎಲ್ಲ ಹಾಕಾರ್ರಿ. ಹೆಣ್ಕ ಕಾಗದ ಹಾಕ್ಯಾರ ನೋಡಿ, ಕಾಗದ ಬಿ ತೆಗ್ದಾರ್ರಿ. ತಲೆ ಬಿ ರೆಡಿ ಹಾಕಿತ್ತ ಪೂರಾ ಎಲ್ಲ. ಜನ ಭಾಳ ಆಗಿದಾರ್ರಿ, ಪೂರಾ ಎಲ್ಲ ಟ್ರಾಫಿಕ್ ಹಾಕಿತ್ತಿಲ್ಲಿ ನೋಡಲ್ಲ ಬಂದ್ರಿ ಎಲ್ಲ. ಈಗ ಏನೇನು ನೋಡ್ತಿರ್ಲಿ ಪೇಪರ್ ಬ್ಲಾಸ್ಟ್ ಇದ್ರಿ. ಈಗ ನಾನು ಗಣಪತಿ ಎಲ್ಲ ತಯಾರು ಮಾಡ್ಕಾರಿ, ಅದು ಆಗನೆಲ್ಲ ಪೂಜೆ ಎಲ್ಲ ಮಾಡ್ತಾರ ನೋಡ್ರಿ ಗಣಪತಿ ಬಪ್ಪನ, ಅದು ಆಗನ ಹಾರಿಸ್ತಾರ್ರಿ. ಅದ್ರ ಮೇಲೆ ನೋಡೋರಂತ. ಮತ್ತು ಗಣಪತಿ ಹಿಂದೆ ವ್ಯಾನ್ ನೋಡ್ತಿಲ್ಲ, ಇಲ್ಲೆಲ್ಲ ಕೋಲ್ ಫೈರ್ ಹಚ್ಚಾರ್ರಿ. ಇದೆಲ್ಲ ಪೂರಾ ಅದೆಲ್ಲ ಆಗನ ಇದು ಬಿ ಹಿಂದೆ ಹಚ್ತಾರ, ಅದನ್ನ ಬಿ ತೋರ್ಸ್ತಾನ ಅದ್ರ ಬಿ ನೋಡೋರಂತ. ಈಗೆಲ್ಲರೂ ಪೂಜೆ ಮಾಡ್ತಾರ್ರಿ.
ಟೋಪಿಗೆ ಹಾಕ್ರಿ, ಸೀದಾ ಹಾಕ್ರಿ. ಹಾ, ಮತ್ತ ಹೆಂಗ್ರಿ ನೀವು ಅನುಭವಿಸ್ತ್ರಾಗಿ ಏನೋ ಅದು ವಿಡಿಯೋನೇ ಮಾಡತ್ತೇನೋ?
ಫಾಲೋವರ್ ಜಾಸ್ತಿ ಆಗ್ಬೇಕು ನೋಡ್ರಿ.
Doom, ta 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 doom, ta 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 ta.
ಈಗಿಲ್ದ time ಒಂಬತ್ತು ಗಂಟೆ ಐತ್ರಿ. ಈಗ ಮನಿ ಬೈನು. ಆ್ಯಂಡ್ ಇವತ್ತಿನ ಬ್ಲಾಗಲ್ಲಿ ಸರ್ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಮುಂದೆ ಹೊಡಿದಾಗ. ರಾಧೆ ರಾಧೆ.